ಹಲೋ, ನಮಸ್ಕಾರ, ನನ್ನ ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಭಾಳ ದಿನಗಳ ನಂತರ ಒಂದು ಹೊಸ ಟ್ರಿಪ್ಪಿಗೆ ಬಂದೀನಿ. ಯಾವ ಪ್ಲೇಸಿಗೆ ಟ್ರಿಪ್ಪಿಗೆ ಬಂದೇನಪ್ಪ ಅಂತಂದ್ರೆ ಶೃಂಗೇರಿಗೆ ಬಂದೀನಿ. ಶೃಂಗೇರಿ ಭಾಳ ಅಂದ್ರೆ ಭಾಳ ಫೇಮಸ್ ಪ್ಲೇಸ್ ಐತಿ. ಶೃಂಗೇರಿ ಅಂದ್ರೆ ಫಸ್ಟ್ ನೆನಪು ಏನಾಗೋದಪ್ಪ ಅಂತಂದ್ರೆ ಮೀನಿಗೆ ಚುನ್ಮರಿ ಹಾಕೋದು. ಸೊ ನೀವು ಬಂದೆ ನೋಡೀರಿ ಅಂತ ಅನ್ಕೊತೀನಿ, ಬಟ್ ಯಾರು ಬಂದಿಲ್ಲಲ್ಲ ಬರ್ರಿ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ. ಹೆಂಗೈತಿ ಪ್ಲೇಸ್ ಏನು ಅಂತೇಳಿ ಹೇಳ್ಕೊಡ್ತೀನಿ. ಎಂಜಾಯ್ ಮಾಡಿರಿ ವ್ಲಾಗ್. ಸೊ ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. The vlog begins in three two one, let's go.
So ದೇವಾಲಯಕ್ಕೆ ಹೋಗೋಕ್ಕಿಂತ ಮುಂಚೆ ನಾ ಇಲ್ಲಿ ಇರ್ತಕ್ಕಂತಹ ಒಂದು ಟಿಫಿನ್ ಸೆಂಟರ್ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಇದ್ರ ಹೆಸರೇನಪ್ಪ ಅಂತಂದ್ರೆ ಮಾರುತಿ ನಿಲಯ ಅಂತ ಹೇಳಿ. ಇದು ಸುಮಾರು ಒಂದು ಐವತ್ತು ವರ್ಷ ಹಿಂದಿನ ಹೋಟೆಲ್ ಐತಿ. ಇಲ್ಲಿನ ರಶ್ ನೋಡಿದ್ರೂ ನಿಮ್ಗೆ ಅರ್ಥ ಆಗ್ಬೋದು ಇದು ಎಷ್ಟು ಫೇಮಸ್ ಐತಿ ಅಂತೇಳಿ. ಇಲ್ಲೇ ಬರೀ ಮೂರೇ ಐಟಮ್ ಸಿಗ್ತಾವೆ, ಒಂದು ಇಡ್ಲಿ, ವಡ ಮತ್ತು ಪೂರಿ, ಮತ್ತು ಬೆವರೇಜ್ ಆಗಿ ಕಾಫಿ, ಟೀ ಮತ್ತು ಹಾಲು ಕೊಡ್ತಾರೆ. ಇಲ್ಲಿನ ಫಿಲ್ಟರ್ ಕಾಫಿ ಅಂತೂ ಟೇಸ್ಟ್ ಸೂಪರ್ ಆಗಿತ್ತು. ಇಲ್ಲಿ ಬಂದಾಗ ನೀವು ವಿಸಿಟ್ ಕೊಡಿರಿ ಅಂತ ಹೇಳಿ ನಾ ರೆಕಮೆಂಡ್ ಮಾಡ್ತೀನಿ. ಟಿಫಿನ್ ಮಾಡಿದ್ದಾಯ್ತು, ಬರ್ರಿ ದೇವಾಲಯದ ಒಳಗೆ ಹೋಗೋಣ. ಒಳಗೆ ಏನೈತೆ ಅಂತ ಹೇಳಿ ತೋರಿಸ್ತೀನಿ. ದೇವಾಲಯದ ಬಗ್ಗೆನೂ ಸ್ವಲ್ಪ.
ध्येयः सदा सवित्रमण्डल मध्यवर्ती नारायण सरसिजासन सन्निविष्ट केयूरवान् मकरकुण्डलवान् किरीटी हारी हिरण्मयवपुर्धृत शङ्खचक्र।
ಮುಂಜಾನೆ ಆರತಿ ಆಗಿಂದ ಇಲ್ಲಿನ ಆನೆಗಳು ಬಂದ ದೇವಿಗೆ ಮಂಡಿ ಊರಿ ನಮಸ್ಕಾರ ಮಾಡ್ತವ. ಭಾಳ ಸೂಪರ್ ಇತ್ತು ಈ ಸೀನ್. ಇದನ್ನ ಕಣ್ಣಿಂದ ನೋಡಾಕ ಏನೋ ಒಂದು ಮಜಾ ಮತ್ತು ಖುಷಿ ಆಗ್ತದೆ.
ॐ वन्दे देव उमापतिं सुरगुरुं वन्दे जगत्कारणं वन्दे पन्नगभूषणं मृगधरं वन्दे पशूनां पतिं वन्दे सूर्यशशाङ्कवहिनयनं वन्दे मुकुन्दप्रियं वन्दे भक्तजनाश्रयं च वरदं वन्दे शिवं शङ्करम्। ॐ मृत्युञ्जयाय रुद्राय नीलकण्ठाय शम्भवे अमृतेशाय शर्वाय महादेवाय ते नमः। नमस्तेऽस्तु भगवन्।
ಈ ಶೃಂಗೇರಿ ಶಾರದಾ ಸನ್ನಿಧಿಯಲ್ಲಿ ಇನ್ನೊಂದು ಏನು ಫೇಮಸ್ಪ ಅಂತಂದ್ರೆ ಇಲ್ಲಿನ ಅಕ್ಷರಾಭ್ಯಾಸ. ಇಲ್ಲಿ ಮಕ್ಕಳಿಗೆ ಪ್ರಥಮ ಅಕ್ಷರಾಭ್ಯಾಸ ಹೇಳ್ಕೊಡ್ತಾರೆ. ಇದೊಂದು ವಿಶೇಷವಾದಂತಹ ಪದ್ಧತಿ. ಇಲ್ಲಿ ಕಟ್ಟಿಗೆಯಿಂದ ಕಟ್ಟಿದಂತಹ ಒಂದು ಯಾಗ ಮಂಟಪವನ್ನು ನಾವು ಕೂಡ ಇಲ್ಲಿ ನೋಡ್ಬೋದು. ಒಳಗ ಮಠಾಧಿಪತಿಗಳ ಚಿತ್ರಣವನ್ನು ಕೂಡ ನಾವು ಇಲ್ಲೇ ನೋಡ್ಬೋದು. ಸೊ ಈಗ ತಾನೇ ಶಾರದಾ ದೇವಿ ದರ್ಶನ ಮಾಡ್ಕೊಂಬಂದೆ. ಸೊ ಒಳಗೆ ದೇವಿ ಅಲಂಕಾರ ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಐತಿ. ಪ್ರತಿಯೊಂದು ಹೂವಿನ ಅಲಂಕಾರ ಎಲ್ಲ ಭಾಳ ಚಲೋ ಐತಿ. ಆ ಗೋಪುರದಿಂದ ಬಂದ ಫಸ್ಟ್ ಶಾರದಾ ದೇವಿ ದರ್ಶನ ಮಾಡ್ಕೊಂಡೆ. ಶಾರದಾ ದೇವಿ ಆಗಿಂದ ನೆಕ್ಸ್ಟ್ ವಿದ್ಯಾಶಂಕರ ದೇವಾಲಯ ಐತಿ ಇಲ್ಲೇ. ಇದು ಭಾಳ ಅಂದ್ರೆ ಭಾಳ ಹಳೇದು, ವಿಜಯನಗರ ಸಾಮ್ರಾಜ್ಯದ ಕಾಲದಿಂದ ಅಂತ ಹೇಳ್ತಾರೆ. ಒಳಗಿಂದ ವಿಡಿಯೋ ಮಾಡೋಕೆ ಏನೂ ಸಾಧ್ಯ ಆಗಂಗಿಲ್ಲ, ಹೊರಗಿಂದ ಅಷ್ಟೇ ತೋರಿಸ್ಬೋದು ನಾನು. ಬಟ್ ಒಳಗಿಂದ ಏನೂ ಚಿತ್ರೀಕರಣ ಮಾಡೋಕೆ ಏನೂ ಅವಕಾಶ ಇಲ್ಲ. ಶೃಂಗೇರಿಯಲ್ಲಿ ಈ ದೇವಸ್ಥಾನವನ್ನು ಕಟ್ಟಿದವರು ಫಸ್ಟ್ ಯಾರಪ್ಪ ಅಂತಂದ್ರೆ ಶಂಕರಾಚಾರ್ಯರು. ಇವರ ಅದ್ವೈತ ಸಿದ್ಧಾಂತವನ್ನು ಮಂಡಿಸಿದವರು. ಇವರು ನಮ್ಮ ಭಾರತದಲ್ಲಿ ನಾಲ್ಕು ಮಠಗಳನ್ನು ಸ್ಥಾಪನೆ ಮಾಡಿದ್ದಾರೆ: ಬದರಿ, ಪೂರಿ ಮತ್ತು ದ್ವಾರಕೆ. ಅದರಾಗ ಶೃಂಗೇರಿ ಕೂಡ ಒಂದು. ಈ ದೇವಾಲಯದ ವಾಸ್ತುಶಿಲ್ಪ ವಿಜಯನಗರ ಮತ್ತು ಹೊಯ್ಸಳ ರಾಜರ ಶಿಲ್ಪಕಲೆಯಲ್ಲೇನ ಐತಿ. ಈ ದೇವಾಲಯದ ವಿಶೇಷ ಏನಪ್ಪ ಅಂತಂದ್ರೆ ಈ ದೇವಾಲಯದ ಒಳಗೆ ರಾಶಿ ಕಂಬಗಳದಾವ. ಸು ಅಂದ್ರೆ ಸೂರ್ಯ ಯಾವ ರಾಶಿಯಲ್ಲಿ ಇರ್ತಾನಲ್ಲ ಆ ಕಂಬದ ಮೇಲೆ ಸೂರ್ಯನ ಕಿರಣಗಳು ಬೀಳ್ತಾವೆ. ನಂತರದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜರಾದಂತಹ ಹಕ್ಕರಾಯ, ಬುಕ್ಕರಾಯ ಅವರ ಗುರುಗಳಾದಂತಹ ವಿದ್ಯಾರಣ್ಯರು ಈ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡ್ತಾರೆ.
ಶೃಂಗೇರಿಯಲ್ಲಿ ಇನ್ನೊಂದು ಏನು ಫೇಮಸ್ಪ ಅಂತಂದ್ರೆ ಇಲ್ಲಿನ ಮೀನುಗಳು. ಈ ದೇವಸ್ಥಾನದ ಪಕ್ಕದಲ್ಲಿ ಇರ್ತಕ್ಕಂಥ ತುಂಗಾ ನದಿಯ ತಟದಲ್ಲಿನ ಹಲವಾರು ಮೀನುಗಳದಾವ. ಇಲ್ಲಿ ಬಂದಂತಹ ಭಕ್ತಾದಿಗಳು, ಟೂರಿಸ್ಟ್ಗಳ ಇಲ್ಲಿನ ಮೀನುಗಳಿಗೆ ಚುರುಮುರಿ ಅಥವಾ ಇನ್ನಿತರ ತಿಂಡಿಗಳನ್ನು ಹಾಕ್ತಾರೆ. ಇಲ್ಲಿ ಅದು ಒಂದು ಕೂಡ ವಿಶೇಷ. ಇಲ್ಲಿ ಈ ಮೀನುಗಳನ್ನು ಯಾರೂ ಬೇಟೆ ಆಡಂಗಿಲ್ಲ. ಯೂಶ್ವಲಿ ಶೃಂಗೇರಿಗೆ ಯಾರು ಬರ್ತಾರಲ್ಲ ಅವ್ರು ಈ ಬ್ರಿಡ್ಜ್ ದಾಟಿ ಆ ಕಡೆ ಏನೈತೆ ಅಂತ ಹೇಳಿ ನೋಡಕ್ಕೆ ಹೋಗಿರಂಗಿಲ್ಲ. ಬಟ್ ಇವತ್ತು ನಾನು ನಿಮಗೆ ತೋರಿಸ್ತೇನಂತ ಈ ಬ್ರಿಡ್ಜ್ ದಾಟಿ ಏನೈತೆ ಅಂತೇಳಿ. ಬರ್ರಿ ಎಕ್ಸ್ಪ್ಲೋರ್ ಮಾಡೋಣ.
ಸೊ ಯೂಶ್ವಲಿ ಏನಾದರೂ ಎಲ್ಲರೂ ಜನ ಬಂದ್ರೆ ಶೃಂಗೇರಿ ಮೇನಲ್ಲಿ ಏನು ಟೆಂಪಲ್ ಐತಲ್ಲ ಅದ್ರ ಸುತ್ತಮುತ್ತಲ ಅಷ್ಟೇ ಗುಡಿಗಳನ್ನು ನೋಡ್ತಾರೆ. ಬಟ್ ಬ್ರಿಡ್ಜ್ ದಾಟಿ ಬಂದರೆ ಇಲ್ಲೊಂದು ಅತ್ಯಂತ ಮಧುರವಾದಂಥ ಪ್ಲೇಸ್ ಐತಿ ಇಲ್ಲಿ. ಭಾಳ ಕ್ವೈಟ್ ಪ್ಲೇಸ್, ಶಾಂತತೆಯಿಂದ ಕೂಡಿರ್ತಕ್ಕಂಥ ಪ್ಲೇಸ್ ಐತಿ ಇಲ್ಲಿ. ಸೊ ನೆಕ್ಸ್ಟ್ ಟೈಮ್ ನೀವು ಏನಾದರೂ ಬಂದಾಗ ಆ ಬ್ರಿಡ್ಜ್ ದಾಟಿ ಶೃಂಗೇರಿಯಿಂದ ಅದು ಶೃಂಗೇರಿಗೆ ಬಂದಾಗ ಅದು ಬ್ರಿಡ್ಜ್ ದಾಟಿ ಈ ಕಡೆ ಬಂದರೆ ಬೆಸ್ಟ್ ಐತಿ. ಶಾಂತತೆಯಿಂದ ಕೂಡಿದ ವಾತಾವರಣ ಐತಿ. ಸೊ ಇದಿಷ್ಟು ಶೃಂಗೇರಿಯಲ್ಲಿ ಇರ್ತಕ್ಕಂತಹ ಪ್ಲೇಸ್ ಮತ್ತು ಜಾಗಗಳು. ಇಲ್ಲಿ ಪ್ಲೇಸು ವೈಬ್ ಅಂತೂ ಭಾಳ ಅಂದ್ರೆ ಭಾಳ ಬೆಸ್ಟ್ ಐತಿ. ಫುಲ್ ಪೀಸ್ಫುಲ್ ಐತಿ, ಒಂದು ಡಿವೈನ್ ಫೀಲ್ ಐತಿ ಈ ಪ್ಲೇಸ್ ಒಳಗೆ. ಸೊ ಶೃಂಗೇರಿಯಲ್ಲಿ ಶಂಕರಾಚಾರ್ಯರು ಕಟ್ಟಿಸಿದಂತಹ ಶಾರದಾ ಪೀಠ ಐತಿ. ಸುತ್ತಮುತ್ತಲ ಒಂದು ಇಲ್ಲಾಂದ್ರೂ ಒಂದು ಎಂಟರಿಂದ ಹತ್ತು ಟೆ ಸಣ್ಣ ಸಣ್ಣ ಟೆಂಪಲ್ಸ್ ಅದಾವೆ. ತುಂಗಭದ್ರಾ ನದಿ ಪ್ಲೆಸೆಂಟ್ ವ್ಯೂ ಐತಿ, ಸೂಪರ್ ಐತಿ. ಸೊ ಫ್ರೀ ಇದ್ದಾಗ ನೀವು ಬಂದು ವಿಸಿಟ್ ಮಾಡಿರಿ ಅಂತ ಹೇಳಿ ಹೇಳ್ತೇನೆ ನಾನು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಅಂದ್ಕೊಂಡೀನಿ. ಇಷ್ಟ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. So thanks for watching. Let's meet you in next vlog.